ಇನ್ನೊಬ್ರು ನನ್ನ ಕಲಿಗೆ ಚಂದ್ರ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ ಚಂದ್ರ ಏನ್ ಕತೆ ಈಗ ಸಿದ್ದರಾಮಯ್ಯ ದೆಹಲಿಯಲ್ಲಿ ಬೀಡ್ ಬಿಟ್ಟಿದ್ರು ಸಾಕಷ್ಟು ಚರ್ಚೆಗಳು ಕೂಡ ಆಯ್ತು ಎಲ್ಲ ಒಂದ್ ಕಡೆ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥನ ಹಾಗಾದ್ರೆ ಅಂತ ಪ್ರಶ್ನೆ ಉದ್ಭವ ಆಗೋ ಕಾರಣ ಸಾಕಷ್ಟು ಜನ ಶಾಸಕರು ಇರ್ಬೋದು ಸಚಿವರು ರೆಬಲ್ ಆಗಿದ್ದಾರೆ ಯಾಕೆ ಶಾಸಕರು ರೆಬಲ್ ಆಗಿರುವಂತದ್ದು ಕೇವಲ ಅನುದಾನ ವಿಚಾರ ಮಾತ್ರನಾ ಅಥವಾ ಪವರ್ ಶೇರಿಂಗ್ ಆದಂತ ಸಂದರ್ಭದಲ್ಲಿ ತನಗೂ ಸ್ಥಾನಮಾನಬೇಕು ತಾನೂ ಸಚಿವ ಆಗಬೇಕು ತಾನೂ ಆಡಳಿತ ಮಾಡಬೇಕು ಅನ್ನೋಂಥ ನಿಟ್ಟಲ್ಲಿ ಏನಾದರೂ ಇಂಗಿತ ಬ್ಯಾಕ್ ಗ್ರೌಂಡ್ ಇಂದ ಪರೋಕ್ಷವಾಗಿ ಇದೆಲ್ಲ ಕೆಲಸ ಆಗ್ತಾ ಇದೆಯಾ ಯಾವ ರೀತಿ ನೀವು ಈ ರಾಜಕೀಯ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ತೀರಿ ಚಂದ್ರು ಹಾಂ ನಿಕೇಶ್ ಖಂಡಿತವಾಗ್ಲು ಈಗಾಗಲೇ ಎರಡು ವರ್ಷ ಸರ್ಕಾರ ಬಂದು ಪೂರೈಕೆ ಆಗ್ತಾ ಇರತಕ್ಕಂಥದ್ದು ಪೂರೈಕೆ ಆದ ಬಳಿಕ ಈಗ ಒಂದು ಕಡೆ ಅನುದಾನ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು ಕಡೆ ಭಾಳ ಸ್ಪಷ್ಟ ಆದರೆ ಎರಡೂವರೆ ವರ್ಷದ ಬಳಿಕ ಅಧಿಕಾರ ಹಸ್ತಾಂತರ ಆಗಬೇಕು ಬೇರೆಯವ್ರಿಗೂ ಕೂಡ ಅವಕಾಶ ಸಿಗಬೇಕು ಅನ್ನೋಂಥದ್ದು ಭಾಳ ಸ್ಪಷ್ಟ ಯಾಕಂತಂದರೆ ಇದೇ ಪ್ರಥಮ ಬಾರಿಗೆ ನೂರು ಮೂವತ್ತೈದು ಸ್ಥಾನಗಳನ್ನು ಗಳಿಸೋ ಮೂಲಕ ಕಾಂಗ್ರೆಸ್ ಅತಿದೊಡ್ಡ ಒಂದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಿರತಕ್ಕಂಥದ್ದು ಒಂದು ಕಡೆ ಆದರೆ ಸುಮ್ಮನೆ ಕೂತ್ರೆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಭಾಳ ಸ್ಪಷ್ಟ ಯಾಕಂತಂದರೆ ಈಗಿರ್ತಕ್ಕಂಥ ಸಚಿವರೆಲ್ಲರೂ ಕೂಡ ಬಹಳ ಹಿರಿಯರು ಮತ್ತು ಪ್ರಭಾವಿಗಳು ಮತ್ತು ಅನುಭವಿಗಳು ತಾವು ಎಷ್ಟು ಐದು ವರ್ಷ ಕಂಪ್ಲೀಟಾಗಿ ಅಧಿಕಾರವನ್ನು ಕೂಡ ಅನುಭವಿಸ್ತಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟ ಹಾಗಾಗಿ ನಮಗೂ ಕೂಡ ಒಂದು ಅವಕಾಶ ಸಿಗಬೇಕು ಹಾಗಾಗಿ ಸುಮ್ಮನೆ ಕೂತ್ರೆ ಆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬ ಕಾಂಗ್ರೆಸ್ನ ಬಹುತೇಕ ಹಿರಿಯರು ಮತ್ತು ಕಿರಿಯ ಶಾಸಕರಿಗೆ ಭಾಳ ಸ್ಪಷ್ಟವಾಗಿದೆ ಹಾಗಾಗಿ ತಾವು ಕೂಡ ಅಧಿಕಾರವನ್ನು ಪಡಿಬೇಕು ಅದರಲ್ಲೂ ಪ್ರಮುಖವಾಗಿ ನೋಡ್ಬೋದು ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ದಾಟದಂತವ್ರ ಸಂಖ್ಯೆ ಭಾಳಷ್ಟು ಇದೆ ಹೀಗಾಗಿ ಇವರ ಕೊನೆಯ ಅವಧಿ ಅಂತಲೇ ಕೂಡ ಹೇಳ್ಬೋದು ಯಾಕಂತಂದರೆ ಈಗಾಗಲೇ ಭಾಳ ಸ್ಪಷ್ಟ ಕಾಂಗ್ರೆಸ್ನಲ್ಲಿ ಮುಂದೆ ಇವರಿಗೆ ಟಿಕೆಟ್ ಸಿಗದೇ ಇರಬಹುದು ಅನ್ನುವಂಥದ್ದು ಕೂಡ ಯಾಕಂತಂದ್ರೆ ಅನೇಕ ಹೊಸಬರಿಗೆ ಮನೆ ಹಾಕಬೇಕು ಅನ್ನೋಂಥದ್ದು ಕೂಡ ಇರತಕ್ಕಂಥದ್ದು ಹೀಗಾಗಿ ನಮಗೆ ಕೊನೆಯ ಒಂದು ಅವಕಾಶ ಈಗಾಗ್ರು ನಾವು ಆಗೋಣ ಅನ್ನುವಂಥ ಒಂದಷ್ಟು ಲಾ ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕೋತಾ ಇರ್ತಕ್ಕಂಥದ್ದು ಹಾಗಾಗಿ ಆ ನಿಟ್ಟಿನಲ್ಲಿ ಭಾಳ ಸ್ಪಷ್ಟವಾಗಿ ಈಗಾಗಲೇ ಈ ಒಂದು ಆ ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕಿ ಅಧಿಕಾರ ಹಸ್ತಾಂತರಕ್ಕೂ ಕೂಡ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇರತಕ್ಕಂಥ ಹೀಗಾಗಿ ಇದನ್ನು ಯಾವ ರೀತಿಯಾಗಿ ಹೈಕಮಾಂಡ್ ಒಪ್ಪುತ್ತೆ ಅನ್ನೋದೂ ಕೂಡ ಬಹಳ ಸ್ಪಷ್ಟವಾಗಬೇಕಾಗಿದೆ ಹೀಗಾಗಿ ಏನೆಲ್ಲ ಲೆಕ್ಕಾಚಾರಗಳನ್ನ ಶಾಸಕರು ಹಾಕಿದ್ದಾರೆ ಅದಕ್ಕೆ ಇವತ್ತು ಸುರ್ಜೇವಾಲಾ ಅವರು ಏನೆಲ್ಲ ಅದಕ್ಕೆ ಲೇಪನವನ್ನ ಕೊಡ್ತಾರೆ ಮತ್ತು ಶಾಸಕರ ಬೇಡಿಕೆಯನ್ನ ಮತ್ತು ಹಿರಿಯ ಶಾಸಕರ ಬೇಡಿಕೆಗಳ ಅನುಗುಣವಾಗಿ ಯಾವ ರೀತಿಯಾದಂತ ಸಲಹೆಯನ್ನ ಕೊಡ್ತಾರೆ ಮತ್ತು ಅದನ್ನು ಯಾವ ರೀತಿ ಪರಿಗಣಿಸ್ತಾರೆ ಮತ್ತು ಅವಕಾಶವನ್ನ ಎರಡೂವರೆ ವರ್ಷದ ಬಳಿಕ ಮಾಡ್ಕೊಡ್ತಾರೆ ಯಾಕಂದ್ರೆ ಈಗಾಗಲೇ ಚರ್ಚೆ ಆಗ್ತಾ ಇದೆ ನವೆಂಬರ್ ಬಳಿಕ ಒಂದಷ್ಟು ರಾಜಕೀಯ ಕ್ರಾಂತಿ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅನ್ನೋಂಥದ್ದು ಹೀಗಾಗಿ ಈ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳು ಮತ್ತು ಯಾವ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಇರ್ತಕ್ಕಂಥದ್ದು ಓಕೆ ಥ್ಯಾಂಕ್ ಯು ಚಂದ್ರು ಮತ್ತೆ ಹನುಮಂತು ನೀವು ಇನ್ನೊಬ್ರು ನನ್ನ ಕಲಿಗೆ ಚಂದ್ರ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ ಚಂದ್ರ ಏನ್ ಕತೆ ಈಗ ಸಿದ್ದರಾಮಯ್ಯ ದೆಹಲಿಯಲ್ಲಿ ಬೀಡ್ ಬಿಟ್ಟಿದ್ರು ಸಾಕಷ್ಟು ಚರ್ಚೆಗಳು ಕೂಡ ಆಯ್ತು ಎಲ್ಲ ಒಂದ್ ಕಡೆ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥನ ಹಾಗಾದ್ರೆ ಏನೋಂತ ಪ್ರಶ್ನೆ ಉದ್ಭವ ಆಗೋ ಕಾರಣ ಸಾಕಷ್ಟು ಜನ ಶಾಸಕರು ಇರ್ಬೋದು ಸಚಿವರು ರೆಬಲ್ ಆಗಿದ್ದಾರೆ ಯಾಕೆ ಶಾಸಕರು ರೆಬಲ್ ಆಗಿರುವಂತದ್ದು ಕೇವಲ ಅನುದಾನ ವಿಚಾರ ಮಾತ್ರನಾ ಅಥವಾ ಪವರ್ ಶೇರಿಂಗ್ ಆದಂತ ಸಂದರ್ಭದಲ್ಲಿ ತನಗೂ ಸ್ಥಾನಮಾನಬೇಕು ತಾನೂ ಸಚಿವ ಆಗಬೇಕು ತಾನೂ ಆಡಳಿತ ಮಾಡಬೇಕು ಅನ್ನೋಂಥ ನಿಟ್ಟಲ್ಲಿ ಏನಾದರೂ ಇಂಗಿತ ಬ್ಯಾಕ್ ಗ್ರೌಂಡ್ ಇಂದ ಪರೋಕ್ಷವಾಗಿ ಇದೆಲ್ಲ ಕೆಲಸ ಆಗ್ತಾ ಇದೆಯಾ ಯಾವ ರೀತಿ ನೀವು ಈ ರಾಜಕೀಯ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ತೀರಿ ಚಂದ್ರು ಹಾಂ ನಿಕೇಶ್ ಖಂಡಿತವಾಗ್ಲು ಈಗಾಗಲೇ ಎರಡು ವರ್ಷ ಸರ್ಕಾರ ಬಂದು ಪೂರೈಕೆ ಆಗ್ತಾ ಇರತಕ್ಕಂಥದ್ದು ಪೂರೈಕೆ ಆದ ಬಳಿಕ ಈಗ ಒಂದು ಕಡೆ ಅನುದಾನ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು ಕಡೆ ಭಾಳ ಸ್ಪಷ್ಟ ಆದರೆ ಎರಡೂವರೆ ವರ್ಷದ ಬಳಿಕ ಅಧಿಕಾರ ಹಸ್ತಾಂತರ ಆಗಬೇಕು ಬೇರೆಯವ್ರಿಗೂ ಕೂಡ ಅವಕಾಶ ಸಿಗಬೇಕು ಅನ್ನೋಂಥದ್ದು ಭಾಳ ಸ್ಪಷ್ಟ ಯಾಕಂತಂದರೆ ಇದೇ ಪ್ರಥಮ ಬಾರಿಗೆ ನೂರು ಮೂವತ್ತೈದು ಸ್ಥಾನಗಳನ್ನು ಗಳಿಸೋ ಮೂಲಕ ಕಾಂಗ್ರೆಸ್ ಅತಿದೊಡ್ಡ ಒಂದು ಆಡಳಿತ ಪಕ್ಷವಾಗಿ ಹೊರ ಒಂದು ಕಡೆ ಆದರೆ ಸುಮ್ಮನೆ ಕೂತ್ರೆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟ ಯಾಕಂತಂದ್ರೆ ಈಗಿರ್ತಕ್ಕಂಥ ಸಚಿವರೆಲ್ಲರೂ ಕೂಡ ಬಹಳ ಹಿರಿಯರು ಮತ್ತು ಪ್ರಭಾವಿಗಳು ಮತ್ತು ಅನುಭವಿಗಳು ತಾವು ಎಷ್ಟು ಐದು ವರ್ಷ ಕಂಪ್ಲೀಟ್ ಆಗಿ ಅಧಿಕಾರವನ್ನು ಕೂಡ ಅನುಭವಿಸ್ತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಹಾಗಾಗಿ ನಮಗೂ ಕೂಡ ಒಂದು ಅವಕಾಶ ಸಿಗಬೇಕು ಹಾಗಾಗಿ ಸುಮ್ಮನೆ ಕೂತ್ರೆ ಆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬ ಕಾಂಗ್ರೆಸ್ನ ಬಹುತೇಕ ಹಿರಿಯರು ಮತ್ತು ಕಿರಿಯ ಶಾಸಕರಿಗೆ ಭಾಳ ಸ್ಪಷ್ಟವಾಗಿದೆ ಹಾಗಾಗಿ ತಾವು ಕೂಡ ಅಧಿಕಾರವನ್ನು ಪಡಿಬೇಕು ಅದರಲ್ಲೂ ಪ್ರಮುಖವಾಗಿ ನೋಡ್ಬೋದು ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ದಾಟದಂಥವ್ರ ಸಂಖ್ಯೆ ಭಾಳಷ್ಟು ಇದೆ ಹೀಗಾಗಿ ಇವರ ಕೊನೆಯ ಅವಧಿ ಅಂತಲೇ ಕೂಡ ಹೇಳ್ಬೋದು ಯಾಕಂತಂದರೆ ಈಗಾಗಲೇ ಭಾಳ ಸ್ಪಷ್ಟ ಕಾಂಗ್ರೆಸ್ನಲ್ಲಿ ಮುಂದೆ ಇವರಿಗೆ ಟಿಕೆಟ್ ಸಿಗದೇ ಇರಬಹುದು ಅನ್ನುವಂಥದ್ದು ಕೂಡ ಯಾಕಂತಂದ್ರೆ ಅನೇಕ ಹೊಸಬರಿಗೆ ಮನೆ ಹಾಕಬೇಕು ಅನ್ನೋಂಥದ್ದು ಕೂಡ ಇರತಕ್ಕಂಥದ್ದು ಹೀಗಾಗಿ ನಮಗೆ ಕೊನೆಯ ಒಂದು ಅವಕಾಶ ಈಗಾಗ್ರು ನಾವು ಆಗೋಣ ಅನ್ನುವಂಥ ಒಂದಷ್ಟು ಲಾ ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕೋತಾ ಇರ್ತಕ್ಕಂಥದ್ದು ಹಾಗಾಗಿ ಆ ನಿಟ್ಟಿನಲ್ಲಿ ಭಾಳ ಸ್ಪಷ್ಟವಾಗಿ ಈಗಾಗಲೇ ಈ ಒಂದು ಆ ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕಿ ಅಧಿಕಾರ ಹಸ್ತಾಂತರಕ್ಕೂ ಕೂಡ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಇರ್ತಕ್ಕಂಥ ಹೀಗಾಗಿ ಇದನ್ನು ಯಾವ ರೀತಿಯಾಗಿ ಹೈಕಮಾಂಡ್ ಒಪ್ಪುತ್ತೆ ಅನ್ನೋದೂ ಕೂಡ ಬಹಳ ಸ್ಪಷ್ಟವಾಗಬೇಕಾಗಿದೆ ಹೀಗಾಗಿ ಏನೆಲ್ಲ ಲೆಕ್ಕಾಚಾರಗಳನ್ನ ಶಾಸಕರು ಹಾಕಿದ್ದಾರೆ ಅದಕ್ಕೆ ಇವತ್ತು ಸುರ್ಜೇವಾಲಾ ಅವರು ಏನೆಲ್ಲ ಅದಕ್ಕೆ ಲೇಪನವನ್ನ ಕೊಡ್ತಾರೆ ಮತ್ತು ಶಾಸಕರ ಬೇಡಿಕೆಯನ್ನ ಮತ್ತು ಹಿರಿಯ ಶಾಸಕರ ಬೇಡಿಕೆಗಳ ಅನುಗುಣವಾಗಿ ಯಾವ ರೀತಿಯಾದಂತ ಸಲಹೆಯನ್ನ ಕೊಡ್ತಾರೆ ಮತ್ತು ಅದನ್ನು ಯಾವ ರೀತಿ ಪರಿಗಣಿಸ್ತಾರೆ ಮತ್ತು ಅವಕಾಶವನ್ನ ಎರಡೂವರೆ ವರ್ಷದ ಬಳಿಕ ಮಾಡ್ಕೊಡ್ತಾರೆ ಯಾಕಂದ್ರೆ ಈಗಾಗಲೇ ಚರ್ಚೆ ಆಗ್ತಾ ಇದೆ ನವೆಂಬರ್ ಬಳಿಕ ಒಂದಷ್ಟು ರಾಜಕೀಯ ಕ್ರಾಂತಿ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅನ್ನೋಂಥದ್ದು ಹೀಗಾಗಿ ಈ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳು ಮತ್ತು ಯಾವ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಇರ್ತಕ್ಕಂಥದ್ದು ಓಕೆ ಥ್ಯಾಂಕ್ ಯು ಚಂದ್ರು ಮತ್ತೆ ಹನುಮಂತ ಇನ್ನೊಬ್ರು ನನ್ನ ಕಲೀಗೆ ಚಂದ್ರ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ ಚಂದ್ರ ಏನ್ ಕತೆ ಈಗ ಸಿದ್ದರಾಮಯ್ಯವರ ಮೊನ್ನೆ ಹೋಗಿಕೊಂಡು ದೆಹಲಿಯಲ್ಲಿ ಬೀಡ್ ಬಿಟ್ಟಿದ್ರು ಸಾಕಷ್ಟು ಚರ್ಚೆಗಳು ಕೂಡ ಆಯ್ತು ಎಲ್ಲ ಒಂದ್ ಕಡೆ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥನ ಹಾಗಾದ್ರೆ ಏನೋಂತ ಪ್ರಶ್ನೆ ಉದ್ಭವ ಆಗೋ ಕಾರಣ ಸಾಕಷ್ಟು ಜನ ಶಾಸಕರು ಇರ್ಬೋದು ಸಚಿವರು ರೆಬಲ್ ಆಗಿದ್ದಾರೆ ಯಾಕೆ ಶಾಸಕರು ರೆಬಲ್ ಆಗಿರುವಂತದ್ದು ಕೇವಲ ಅನುದಾನ ವಿಚಾರ ಮಾತ್ರನಾ ಅಥವಾ ಪವರ್ ಶೇರಿಂಗ್ ಆದಂತ ಸಂದರ್ಭದಲ್ಲಿ ತನಗೂ ಸ್ಥಾನಮಾನಬೇಕು ತಾನೂ ಸಚಿವ ಆಗಬೇಕು ತಾನೂ ಆಡಳಿತ ಮಾಡಬೇಕು ಅನ್ನೋಂಥ ನಿಟ್ಟಲ್ಲಿ ಏನಾದರೂ ಇಂಗಿತ ಬ್ಯಾಕ್ ಗ್ರೌಂಡ್ ಇಂದ ಪರೋಕ್ಷವಾಗಿ ಇದೆಲ್ಲ ಕೆಲಸ ಆಗ್ತಾ ಇದೆಯಾ ಯಾವ ರೀತಿ ನೀವು ಈ ರಾಜಕೀಯ ಆಂಗಲ್ ಅಲ್ಲಿ ವಿಶ್ಲೇಷಣೆ ಮಾಡ್ತೀರಿ ಚಂದ್ರು ಹಾಂ ನಿಕೇಶ್ ಖಂಡಿತವಾಗ್ಲು ಈಗಾಗಲೇ ಎರಡು ವರ್ಷ ಸರ್ಕಾರ ಬಂದು ಪೂರೈಕೆ ಆಗ್ತಾ ಇರತಕ್ಕಂಥದ್ದು ಪೂರೈಕೆ ಆದ ಬಳಿಕ ಈಗ ಒಂದು ಕಡೆ ಅನುದಾನ ಸಿಕ್ಕಿಲ್ಲ ಅನ್ನುವಂಥದ್ದು ಒಂದು ಕಡೆ ಭಾಳ ಸ್ಪಷ್ಟ ಆದರೆ ಎರಡೂವರೆ ವರ್ಷದ ಬಳಿಕ ಅಧಿಕಾರ ಹಸ್ತಾಂತರ ಆಗಬೇಕು ಬೇರೆಯವ್ರಿಗೂ ಕೂಡ ಅವಕಾಶ ಸಿಗಬೇಕು ಅನ್ನೋಂಥದ್ದು ಭಾಳ ಸ್ಪಷ್ಟ ಯಾಕಂತಂದರೆ ಇದೇ ಪ್ರಥಮ ಬಾರಿಗೆ ನೂರು ಮೂವತ್ತೈದು ಸ್ಥಾನಗಳನ್ನು ಗಳಿಸೋ ಮೂಲಕ ಕಾಂಗ್ರೆಸ್ ಅತಿ ದೊಡ್ಡ ಒಂದು ಆಡಳಿತ ಪಕ್ಷವಾಗಿ ಹೊರಹೊಮ್ಮಿರತಕ್ಕಂಥದ್ದು ಒಂದು ಕಡೆ ಆದರೆ ಸುಮ್ಮನೆ ಕೂತ್ರೆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಭಾಳ ಸ್ಪಷ್ಟ ಯಾಕಂತಂದರೆ ಈಗಿರ್ತಕ್ಕಂಥ ಸಚಿವರೆಲ್ಲರೂ ಕೂಡ ಬಹಳ ಹಿರಿಯರು ಮತ್ತು ಪ್ರಭಾವಿಗಳು ಮತ್ತು ಅನುಭವಿಗಳು ತಾವು ಎಷ್ಟು ಐದು ವರ್ಷ ಕಂಪ್ಲೀಟಾಗಿ ಅಧಿಕಾರವನ್ನು ಕೂಡ ಅನುಭವಿಸ್ತಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟ ಹಾಗಾಗಿ ನಮಗೂ ಕೂಡ ಒಂದು ಅವಕಾಶ ಸಿಗಬೇಕು ಹಾಗಾಗಿ ಸುಮ್ಮನೆ ಕೂತ್ರೆ ಆ ಅಧಿಕಾರ ಸಿಗೋದಿಲ್ಲ ಅನ್ನೋಂಥದ್ದು ಬ ಕಾಂಗ್ರೆಸ್ನ ಬಹುತೇಕ ಹಿರಿಯರು ಮತ್ತು ಕಿರಿಯ ಶಾಸಕರಿಗೆ ಭಾಳ ಸ್ಪಷ್ಟವಾಗಿದೆ ಹಾಗಾಗಿ ತಾವು ಕೂಡ ಅಧಿಕಾರವನ್ನು ಪಡಿಬೇಕು ಅದರಲ್ಲೂ ಪ್ರಮುಖವಾಗಿ ನೋಡ್ಬೋದು ಎಪ್ಪತ್ತೈದು ವರ್ಷ ಎಪ್ಪತ್ತು ವರ್ಷ ದಾಟದಂತವ್ರ ಸಂಖ್ಯೆ ಭಾಳಷ್ಟು ಇದೆ ಹೀಗಾಗಿ ಇವರ ಕೊನೆ ಅವಧಿ ಅಂತಲೇ ಕೂಡ ಹೇಳ್ಬೋದು ಯಾಕಂತಂದರೆ ಈಗಾಗಲೇ ಭಾಳ ಸ್ಪಷ್ಟ ಕಾಂಗ್ರೆಸ್ನಲ್ಲಿ ಮುಂದೆ ಇವರಿಗೆ ಟಿಕೆಟ್ ಸಿಗದೇ ಇರಬಹುದು ಅನ್ನುವಂಥದ್ದು ಕೂಡ ಯಾಕಂತಂದರೆ ಅನೇಕ ಹೊಸಬರಿಗೆ ಮನೆ ಹಾಕಬೇಕು ಅನ್ನೋಂಥದ್ದು ಕೂಡ ಇರತಕ್ಕಂಥದ್ದು ಹೀಗಾಗಿ ನಮಗೆ ಕೊನೆಯ ಒಂದು ಅವಕಾಶ ಈಗಾಗ್ರು ನಾವು ಆಗೋಣ ಅನ್ನುವಂಥ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನು ಹಾಕೋತಾ ಇರ್ತಕ್ಕಂಥದ್ದು ಹಾಗಾಗಿ ಆ ನಿಟ್ಟಿನಲ್ಲಿ ಭಾಳ ಸ್ಪಷ್ಟವಾಗಿ ಈಗಾಗಲೇ ಈ ಒಂದು ಆ ರಾಜಕೀಯ ಲೆಕ್ಕಾಚಾರಗಳನ್ನು